ನೀನು ಯಾರೋ ಡೈರೆಕ್ಟ್ ಮಾಡೋದು? ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಈ ಚಿತ್ರಕ್ಕೆ ಪಾತ್ರವನ್ನು ಕೊಟ್ಟ ಸೂರ್ಯ ಅವರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನನಗೂ ಗೋವಿಂದಿಗೂ ಭಾಳ ವರ್ಷದ ಪರಿಚಯ. ಸಿನಿಮಾ ನಂಟಿಲ್ಲ ನಮಗೆ, ಬೇರೆ ನಂಟಿದೆ. ಆದರೂ ಅವ್ರು ಬಂದು ಕೇಳಿದಾಗ ಭಾಳ ಸಂತೋಷದಿಂದ ಒಪ್ಕೊಂಡೆ. ನಾನು ಚಿತ್ರರಂಗಕ್ಕೆ ಬಂದು 43 ವರ್ಷಗಳಾದ ಮೇಲೆ ಇದು ಪುನೀತ್ ರಾಜ್ಕುಮಾರ್ 25ನೇ ಪಿಕ್ಚರು ಅಂತ ಈಗ ಗೊತ್ತಾಯ್ತು. 25 ವರ್ಷಗಳ ನನ್ನ ನಟನೆಯಲ್ಲಿ ಅವ್ರ ತಂದೆ ಜೊತೆ 25 ವರ್ಷಗಳ ನಂತರ ನಾನು ಆ್ಯಕ್ಟ್ ಮಾಡಿದ್ದು, ಒಡ ಹುಟ್ಟಿದವರು. ಇದು ಅವರ 25ನೇ ಪಿಕ್ಚರ್, ಒಂದು ಕೋಇನ್ಸಿಡೆನ್ಸ್ ಅಷ್ಟೆ. ಭಾಳ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ನಾನು ಬೇಕಾದಷ್ಟು ನನಗೂ ಜೀವನದಲ್ಲಿ ಬೇಕಾದಷ್ಟು ಎಲ್ಲ ರಂಗದಲ್ಲೂ ನೋಡಿದ್ದೀನಿ, ಅಂತಾರಾಷ್ಟ್ರೀಯದಲ್ಲಿ ಎಲ್ಲ ರಂಗದಲ್ಲೂ ನೋಡಿದ್ದೀನಿ. ಸಿನಿಮಾ ರಂಗ ಮಾತ್ರ ಅಲ್ಲ, ಆ ಥರ ಒಂದು ಸ್ನೇಹನ ಸಂಪಾದನೆ ಮಾಡ್ಕೊಂಡು ಬಂದಿರೋ ನಾನು. ಎಲ್ಲದಕ್ಕಿಂತ ಹೆಚ್ಚಿನೇನಪ್ಪ ಅಂದರೆ ಸರಳತೆ ಅನ್ನೋದು ನನ್ನ ಹೆಂಡತಿ ಹೇಳೋದು. ಪುನೀತ್ ರಾಜ್ಕುಮಾರ್ ಅವರು ಅಷ್ಟೇ, ಅವ್ರಿಗೆ ಶೂಟಿಂಗ್ ಹೋಗ್ಬೇಕಾದ್ರೆ ನಾನು ಮುಂಚೆ ಹೇಳ್ಬಿಡುವೆ, ಪುನೀತ್ ನೋಡಪ್ಪ ನೀನು ದೊಡ್ಡ ಹೀರೋ, ನನಗೆ ರಾಜಕೀಯದ ಒತ್ತಡ ಇದೆ, ನಾನು ಬರೋದಕ್ಕೆ ತಡ ಆಗುತ್ತೆ ಅಂತ. ಅವನ ಒಳ್ಳೆ ಗುಣ ಏನಪ್ಪ ಅಂದರೆ, ಎಷ್ಟು ದೊಡ್ಡ ನಟನಾಗಿದ್ರು, ಹೆಸರಿದ್ರು, ಪ್ರಸಿದ್ಧಿ ಪ್ರಖ್ಯಾತಿ ಎಲ್ಲ ಇದ್ರೂ, ಮಮ್ಮ ನೀವು ಯಾವತ್ತು ಬಂದರೂ ಆವಾಗ ಶೂಟಿಂಗು ಅಂತ. ಹಾಗೇನೆ ಅವ್ರ ತಂದೆಯವರು ಹೇಳೋರು. ಕೇಳುವೆ, ಭಗವಾನ್ ಅವರು ನನಗೆ ಒಡ ಹುಟ್ಟಿದವ್ರಿಗೆ ಶೂಟಿಂಗ್ ಇದೆ, ಏ ನಾಳೆ ನಿಂದೆ ಅಪ್ಪ ಫಸ್ಟ್ ಶಾಟು ರೀ, ರಾಜ್ಕುಮಾರ್ ಹೀರೋ ಅವ್ರು ತೆಗೀರಿ ಅಂತ. ಇಲ್ಲಪ್ಪ ನಿಂದೆ ಫಸ್ಟ್ ಶಾಟು ರೇ, ಅವ್ರು ತೆಗೀರಿ ರೀ. ಅಲ್ಲಿ ಕೂತಿರೋ ರಾಜ್ಕುಮಾರ್, ಬಾಸ್ ಯಾವಾಗ shooting, what time is your shooting ಅಂತ. Any time. ಹಾಗೆ ಮಗನು ಕೂಡ ನನಗೆ ಅದೇ ರೀತಿ ಸಹಕಾರ ಮಾಡಿ ಜೀವನದಲ್ಲಿ ಇಂಥ ಒಂದು ದೊಡ್ಡ ಮನೆ, ಅವ್ರು ಕೇಳ್ತಾ ಇದ್ರು ದೊಡ್ಡ ಮನೆ ಅಂತ ಯಾಕೆ ಇಟ್ರಿ ಅಂತ. ಯಾಕೆಂದ್ರೆ ಸೂರ್ಯ ನೋಡಿ ಭಾಳ ಚಿಕ್ಕವನು ತಿಳ್ಕೊಂಡ್ರಿ, ಬಟ್ ನಮ್ಮನ್ನೆಲ್ಲ ನೋಡಿದ್ರೆ ನೀವು ದೊಡ್ಡವರು ಅಂತ ತಿಳ್ಕೋಬೇಕು. ಇಲ್ಲಿರೋ ಸ್ಟಾರ್ ಕ್ಯಾಸ್ಟು ಇದರಲ್ಲಿ ಸೂರ್ಯ ಚಿಕ್ಕವನಾದ್ರೂ ಬಹಳ ನಮ್ರತೆಯಿಂದ, ಕೆಲಸದ ಶ್ರದ್ಧೆಯಿಂದ ತನ್ನ ಸಿನಿಮಾ ಚೆನ್ನಾಗಿ ಬರಬೇಕು, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಈ ದೊಡ್ಡ ಮನೆ ಅಂತ ಒಂದು ದೊಡ್ಡ ಮನೆಯಿಂದ ರಾಜ್ಕುಮಾರ್ ಅಂತಲ್ಲ, ಅವರು ಬಹಳ ಸರಳ. ರಾಜ್ಕುಮಾರ್ ಅನ್ನೋರು ಬಹಳ ಸರಳ ವ್ಯಕ್ತಿ. ಅವರು ದೊಡ್ಡ ಮನೆ ಅಂತ ಕರೆಸ್ಕೊಳ್ತಿರ್ಲಿಲ್ಲ, ಅಂಥ ದೊಡ್ಡ ಮಹಾನ್ ವ್ಯಕ್ತಿ. ಇದರಲ್ಲಿ ಶ್ರೀನಿವಾಸ ಮೂರ್ತಿಯವರಿದ್ದಾರೆ, ರಂಗಾಯಣ ರಘು ಇದ್ದಾರೆ, ಭಾರತಿ ವಿಷ್ಣುವರ್ಧನ್ ಇದ್ದಾರೆ, ಪುನೀತ್ ರಾಜ್ಕುಮಾರ್ ಇದ್ದಾರೆ, ಸುಮಲತಾ ಅಂಬರೀಶ್ ಇದ್ದಾರೆ, ರಾಧಿಕಾ ಪಂಡಿತ್ ಕೂಡ ಇದ್ದಾರೆ, ಜೊತೆಗೆ ನಾನು ಕೂಡ ಇದ್ದೀನಿ. ಅಂದರೆ ಈ ಒಂದು ಟೀಮು, ಯೋಗರಾಜ್ ಭಟ್ರು, ಸೂರಿ, ಗೋವಿಂದ್ ಅಂತ ಒಂದು ಒಳ್ಳೆ ನಿರ್ಮಾಪಕ. ಒಂದು ವರ್ಷ ಆಗಿರಬಹುದು ಪಿಕ್ಚರ್, ಆದ್ರೂ ಒಂದು ದಿನ ಆ ಸಂಕಟನ ವ್ಯಕ್ತಪಡಿಸಲಿಲ್ಲ. ಇವತ್ತೂ ನಗನಾಗ್ತಾನೆ. From the day one to today ಹ್ಯಾಪಿಯಾಗೇನೆ ನನ್ನ ಪಿಕ್ಚರ್ ಒಂದು ದಿನ ನನಗೆ ಹಿಂಗಾಯ್ತು ಅಂತ ನನ್ನ ಮುಂದೆ ಅಂತೂ ತೋರಿಸ್ಕೊಳ್ಳಿಲ್ಲ. ಆ ಪಿಕ್ಚರು ನಡಿಬೇಕು, ಚೆನ್ನಾಗಿ ಆಗಬೇಕು. ಯಾವುದೇ ಸೂರಿ ಹೇಳ್ದಾಗೆ, ಪುನೀತ್ ಹೇಳ್ದಾಗೆ ಏನೇ ಬೇಕಾದ್ರೂ ನೋ ಅನ್ನೋ ವರ್ಡ್ ಅವ್ರ ಹತ್ರ ಇರಲಿಲ್ಲ. ನಮಗೂ ಅಷ್ಟೇ, ನಮ್ಮ ಜೀವನದಲ್ಲೂ ಅಷ್ಟೇ, ನಮಗೂ ಅದೇ ರೀತಿ ನಡ್ಕೊಂಡಿದ್ದಾರೆ. ನನಗೇನಪ್ಪ ಅಂದರೆ ಇವತ್ತು ನೀವೆಲ್ಲ ಪತ್ರಿಕೋದ್ಯಮ ಬಂದಿದ್ದೀರಾ, ಇಷ್ಟು ದೊಡ್ಡ ಮನೆ ಚಿತ್ರಕ್ಕೆ ನಾವೆಲ್ಲ ಇರೋದಿಲ್ಲ. ಯಾಕೆಂದರೆ ಅಕ್ಕ ಇದಕ್ಕೆ ಸಮ್ಮೇಳನಕ್ಕೆ ಹೋಗ್ತಾ ಇರೋದ್ರಿಂದ ಇದರ ಬಿಡುಗಡೆಗೆ ನಾವು ಇರೋದಿಲ್ಲ ಅಂತ ಗೋವಿಂದವರು ಇದನ್ನು ಮುಂಚೆನೆ ಮಾಡಿದ್ದಾರೆ. ಇಲ್ಲಾಂದರೆ ಮುಂಚೆನೇ ಸ್ವಲ್ಪ ತಡವಾಗಿ ಈ ಸಮಾರಂಭ ನಡೀಬೇಕಾಗಿತ್ತು. ಆದರೂ ಆತುರ ಆತುರದಿಂದ ಮಾಡೋದು. ಅದು 28ಕ್ಕೆ ನಾವೆಲ್ಲ ಹೊರ್ಟೋಗ್ತೀವಿ. ಹೊರ್ಟೋಗ್ತೀವಿ ಅಂದರೆ ಅಮೇರಿಕಾಗೆ ಹೋಗ್ತೀವಿ. ಅದರಿಂದ ಅಮೇರಿಕಾಗೆ ಹೋದ್ರಿಂದ ಇದನ್ನು ಬೇಗ ಈ ಸಮಾರಂಭನ ಏರ್ಪಡಿಸಿದ್ದಾರೆ, ಆತುರವಾಗಿ ಮಾಡಿದ್ದಾರೆ. ಏನಾದರೂ ತಪ್ಪಿದರೆ ಅವರ ಪರವಾಗಿ ನಾನು ಕ್ಷಮಾಪಣೆ ಕೇಳ್ತೀನಿ. ನೀವೆಲ್ಲ ಪತ್ರಿಕಾದ್ಯಮಿಗಳು ನನ್ನನ್ನೇನು ಇವತ್ತು ನೋಡ್ತಾ ಇಲ್ಲ ನೀವು, ಭಾಳ ವರ್ಷಗಳಿಂದ ನಾನು ಬೇಕಾದಷ್ಟು ದೊಡ್ಡ ದೊಡ್ಡ ಹಿರಿಯ ಪತ್ರಕರ್ತರು ನೋಡಿದ್ದೀನಿ. ಚಿಕ್ಕವರಿಂದ ನನ್ನ ಜೊತೆ ಬೆಳೆದವರು, ಜೊತೆಲೇ ಇದ್ದವರು, ನಾವೆಲ್ಲ ಸಂತೋಷನ ಹಂಚ್ಕೊಂಡು ಬಂದಿರೋರು. ಅಂಥವರೆಲ್ಲ ಇವತ್ತು ಇದ್ದಾರೆ. ಅವ್ರ ಜೊತೆ ಎಲ್ಲ ನಾವು ಇದೀವಲ್ಲ ಅನ್ನೋದು ಒಂದು ಸೌಭಾಗ್ಯ ಅಷ್ಟೇ ನಮಗೆ. ನಂದು ಕೂಡ ಪುನರ್ಜನ್ಮ, ಎರಡನೇ ಜನ್ಮ. ನನ್ನ ಹೆಂಡತಿ ನನ್ನಿಂದೆ ಬೆನ್ನೆಲುಬಾಗಿ ನಿಂತು, she was so strong, I will bring back Rebel Star as rebel ಅಂತ ಕರ್ನಾಟಕ ಜನತೆಗೆ ಪ್ರಾಮಿಸ್ ಮಾಡಿದಳು. ಅಂದರೆ ಅದೆಲ್ಲ ನನ್ನ ಪುಣ್ಯ, ನಾನು ಮಾಡಿದ ಪುಣ್ಯ, ಹಿರಿಯರ ಆಶೀರ್ವಾದ ಅಂತ ಹೇಳಿ ಇವತ್ತಿನ ಈ ದೊಡ್ಡ ಮನೆ ಹುಡುಗರ ತಂಡದವರಿಗೆ ಎಲ್ರಿಗೂ ನಾನು ಮೊದಲನೇದಾಗಿ, ಯಾಕೆಂದರೆ ದೊಡ್ಡ ದೊಡ್ಡ ನಟರು ವಿಷ್ಣುವರ್ಧನ್ ನಾನು ಎಲ್ಲ ಜೊತೆಲೇ ಇದ್ದವರು ಆದ್ರೂ ಮುಂಚೆನೇ ಹೇಳ್ಬಿಡುವೆ, ನೋಡಪ್ಪ ನನಗೆ ಪೊಲಿಟಿಕಲ್ ಪ್ರೆಷರ್ ಇರುತ್ತೆ, ನಾನು ಬಂದು ಒಂದು ಸ್ವಲ್ಪ ಹಬ್ಬ ಅಂತ ಪಿಕ್ಚರು, 5 ಜನ ಹೀರೋ, 5 ಜನ ಹೀರೋಯಿನು, 6 ಜನ ವಿಲನ್. ರವಿಶಂಕರ್ ಕೂಡ ಇದರಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇವನು I need not tell about Ravishankar. ಅವರು ಕೂಡ ಅಂತ ಆರಾರು ಜನ ವಿಲನ್ನು, 15 ಜನ ಇದು ಜಯಪ್ರದ, ಇವರು ಎಲ್ಲರ ಜೊತೆನೂ ಆ್ಯಕ್ಟ್ ಮಾಡಿದಾಗ ಚಿತ್ರಕ್ಕೆ ನಿರ್ಮಾಪಕರಿಗೆ ತೊಂದರೆ ಕೊಡಬೇಕು ಅನ್ನೋ ನನಗೆ ಆಸೆ ಇರಲಿಲ್ಲ. ಆದರೂ ನಿರ್ದೇಶಕರಿರ್ಬೋದು, ನಿರ್ಮಾಪಕರಿರ್ಬೋದು, ನನ್ನ ಸಹ ನಟ ನಟಿಯರಿರ್ಬೋದು, ಎಲ್ಲರೂ ನನಗೆ ಗೌರವ ಕೊಟ್ಟು ನನಗೆ ಸಹಕರಿಸಿದ್ದಕ್ಕೋಸ್ಕರ ಅವರೆಲ್ಲರಿಗೂ ನನ್ನ ನಮನವನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. I wish all the success for ದೊಡ್ಡ ಮನೆ ಹುಡುಗ. ಚಿಕ್ಕ ಡೈರೆಕ್ಟರ್ ಆದ್ರೂ ದೊಡ್ಡ ಮನೆ ಮಾಡಿದೆ. I wish him all the success. Thank you.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.